ದೇಶದಲ್ಲಿ ಚುನಾವಣಾ ಅಕ್ರಮದ ಕೂಗೆದಿದೆ ಮಹಾ ಅಕ್ರಮವೊಂದನ್ನ ಬಯಲಿಗೆಳೆಯುತ್ತೇನೆ ಅಂತ ರಾಹುಲ್ ಗಾಂಧಿ ಅಬ್ಬರಿಸಿದ್ದಾರೆ ಇದರ ಮಧ್ಯೆ ಬಿಹಾರ್ ಮಾಜಿ ಡಿಸಿಎಂ ತೇಜಸ್ವಿ ಯಾದವ್ ಹೊಸ ಬಾಂಬ್ ಒಂದನ್ನು ಸಿಡಿಸಿದ್ದಾರೆ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತು ಹೋಗಿದೆ ಮತ್ತೊಮ್ಮೆ ರಾಹುಲ್ ಗಾಂಧಿ ಸ್ಫೋಟಕ ಆರೋಪ ಚುನಾವಣಾ ಆಯೋಗದ ವಿರುದ್ದ ಮತಗಳ್ಳತನ ಆರೋಪ ಮಾಡುತ್ತಿರೋ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇಂದು ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತು ಹೋಗಿದೆ ಅಂತ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ ಸಿಸ್ಟಮ್ ಇನ್ ಇಂಡಿಯಾ ಇಸ್ ಡೇಟ್ द प्राइम मिनिस्टर ऑफ इंडिया इज द प्राइम मिनिस्टर ऑफ इंडिया विथ अ वेरी स्लिम मेजारीटी इफ टेन फिफ्टीन सीट वो रिग्ड एंड वी सस्पेक्ट एक्चुअली द नंबर इज मच क्लोसर टू से हंड्रेड इफ फि सीट्स वो रिग्ड ही वुड नॉट बी द प्राइम मिनिस्टर ऑफ इंडिया एंड वी आर गोइंग टू प्रूव टू यू लोकसभा चुनाव यू मतन ನೋಡುತ್ತೀರಿ ಎಲ್ಲವನ್ನು ಸಾಬೀತು ಮಾಡ್ತೀವಿ ವಿ ಆರ್ ಗೋಯಿಂಗ್ ಟು ಪ್ರೂವ್ ಟು ಇನ್ ದ ಕಮಿಂಗ್ ಫ್ಯೂ ಡೇಸ್ ವಿ ಪ್ರೂವ್ ಟು ವಿಧೌಟ್ ಎನಿ ಡೌಟ್ ಇನ್ ಡೇಸ್ ಹೌ ಎ ಲೋಕಸಭಾ ಎಲೆಕ್ಷನ್ ಕ್ಯಾನ್ ಬಿ ಅಂಡ್ ವಾಸ್ ರಿಕ್ಟ್ ಎರಡು ಸಾವಿರದ ಹದಿನಾಲ್ಕರಿಂದಲೂ ನನಗೆ ಅನುಮಾನ ಇತ್ತು ಅಂಡ್ ಐ ಆಲ್ವೇಸ್ ಹ್ಯಾಡ್ ಎಸ್ಪೆಷಲ್ ದಟ್ ದ ವಾಸ್ ಸಮಥಿಂಗ್ ರಾಂಗ್ ಅಸೆಂಬ್ಲಿ ಇಲೆಕ್ಷನ್ ಬಿಹಾರದಲ್ಲಿ ವಿಪಕ್ಷ ನಾಯಕರ ಓಟ್ ಡಿಲೀಟ್ ಆಗಸ್ಟ್ ಒಂದರಂದು ಬಿಡುಗಡೆಯಾಗಿರುವ ಬಿಹಾರದ ಕರಡು ಮತಪಟ್ಟಿಯಿಂದ ನನ್ನ ಹೆಸರು ನಾಪತ್ತೆಯಾಗಿದೆ ಅಂತ ಬಿಹಾರದ ವಿಪಕ್ಷ ನಾಯಕ ತೇಜಸ್ವಿ ಯಾದವ್ ಆರೋಪಿಸಿದ್ದಾರೆ ये एप्लीकेशन है मेरा भी नहीं है हम चुनाव कैसे लड़ेंगे अभी तक तो देखिए ये चुनाव आयोग का एप्लीकेशन है और मेरा ईपीआईसी नंबर हमने इसमें डाला है ईपीआईसी नंबर अगर आप चाहें तो आप बता भी दें आर ए बी टू नाइन वन सिक्स वन टू जीरो ಆಗಸ್ಟ್ ಐದರಂದು ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಚುನಾವಣಾ ಅಕ್ರಮ ಖಂಡಿಸಿ ಪ್ರತಿಭಟನೆ ಮಾಡುತ್ತಾರೆ ಆದರೆ ಆ ಪ್ರತಿಭಟನೆಗೆ ಅಡ್ಡಿಯಾಗುವ ಹಿನ್ನೆಲೆಯಲ್ಲಿ ಪೊಲೀಸ್ ಸಿಬ್ಬಂದಿ ಹತ್ತಾರು ವರ್ಷಗಳಿಂದ ಬೆಳೆಸಿದ್ದ ಮರಗಳನ್ನ ಕಡಿದ ಗಂಭೀರ ಆರೋಪ ಕೇಳಿಬಂದಿದೆ ದೇಶದಲ್ಲಿ ಚುನಾವಣಾ ಅಕ್ರಮದ ಕೂಗೆದಿದೆ ಮಹಾ ಅಕ್ರಮವೊಂದನ್ನು ಬೈಲಿಗಡೆಯುತ್ತೇನೆ ಅಂತ ರಾಹುಲ್ ಗಾಂಧಿ ಅಬ್ಬರಿಸಿದ್ದಾರೆ ಇದರಮಂದ ಬಿಹಾರ ಮಾಜಿ ಡಿಸಿಎಂ ತೇಜಸ್ವಿ ಯಾದವ್ ಅಸ ಬಾಂಬ್ ಬಂದನ ಸಡಿಸಿದ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತು ಹೋಗಿದೆ ಮತಮೇ ರಾಹುಲ್ ಗಾಂಧಿ ಸ್ಫೋಟಕ ಆರೋಪ ಚುನಾವಣಾ ಆಯೋಗದ ವಿರುದ್ದ ಮತಗಳ್ಳತನ ಆರೋಪ ಮಾಡುತ್ತಿರೋ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇಂದು ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತು ಹೋಗಿದೆ ಅಂತ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ ಅ ವೆರಿ ಸ್ಲಿಮ್ ಮೆಜಾರಿಟಿ ಇಫ್ ಟೆನ್ ಫಿಫ್ಟೀನ್ ಸೀಟ್ಸ್ ವರ್ ರಿ ಸಸ್ಪೆಕ್ಟ್ ಆಕ್ಚುಲಿ ದ ನಂಬರ್ ಇಸ್ ಮಚ್ ಕ್ಲೋಸರ್ ಟು ಸೆವೆಂಟಿ ಏಟಿ ಹಂಡ್ರೆಡ್ ಇಫ್ ಫಿಫ್ಟೀನ್ ಸೀಟ್ಸ್ ವರ್ ರಿಡ್ ಹಿ ವುಡ್ ನಾಟ್ ಬಿ ದ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ವಿರ್ ಗೋಯಿಂಗ್ ಟು ಪ್ರೂವ್ ಟು ಯು ಲೋಕಸಭೆ ಚುನಾವಣೆಯಲ್ಲೂ ಮತಗಳ ನೋಡುತ್ತೀರಿ ಎಲ್ಲವನ್ನು ಸಾಬೀತು ಮಾಡ್ತೀವಿ वी आर गोईंग टू प्रूव टू इन द कमिंग फ्यू डेज वी आर गोईन टू प्रूव टू विदाउट एनी डाउट इन द कमिंग फ्यू डेज हाउ ए लोकसभा इलेक्शन कैन बी रेक्ट एंड वॉज रिट ए सवि हांदू ना अमान इतना हेड स्पेशल दॉ समथिंग राइट फ्रो टू थोर्टीन

ये एप्लीकेशन है मेरा भी नहीं है हम चुनाव कैसे लड़ेंगे अभी तक तो देखिए ये चुनाव आयोग का एप्लीकेशन है और मेरा ईपीआईसी नंबर हमने इसमें डाला है ईपीआईसी नंबर अगर आप चाहें तो आप बता भी दें आर ए बी टू नाइन वन सिक्स वन टू जीरो ಆಗಸ್ಟ್ ಐದರಂದು ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಚುನಾವಣಾ ಅಕ್ರಮ ಖಂಡಿಸಿ ಪ್ರತಿಭಟನೆ ಮಾಡುತ್ತಾರೆ ಆದರೆ ಆ ಪ್ರತಿಭಟನೆಗೆ ಅಡ್ಡಿಯಾಗುವ ಹಿನ್ನೆಲೆಯಲ್ಲಿ ಪೊಲೀಸ್ ಸಿಬ್ಬಂದಿ ಹತ್ತಾರು ವರ್ಷಗಳಿಂದ ಬೆಳೆಸಿದ್ದ ಮರಗಳನ್ನ ಕಡಿದ ಗಂಭೀರ ಆರೋಪ ಕೇಳಿಬಂದಿದೆ ದೇಶದಲ್ಲಿ ಚುನಾವಣಾ ಅಕ್ರಮದ ಕೂಗೆದಿದೆ ಮಹಾ ಅಕ್ರಮವೊಂದನ್ನು ಬೈಲಿಗಿಳೆಯುತ್ತೇನೆ ಅಂತ ರಾಹುಲ್ ಗಾಂಧಿ ಅಬ್ಬರಿಸಿದ್ದಾರೆ ಇದರ ನಂತರ বিহার माजी ಡಿಸಿಎಂ ತೇಜಸ್ವಿ ಯಾದವ್ ಅಸ ಬಾಂಬ್ ಬಂದನನ ಸರಿಸಿದ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತು ಹೋಗಿದೆ ಮತಮೇ ರಾಹುಲ್ ಗಾಂಧಿ ಸ್ಫೋಟಕ ಆರೋಪ ಆಯೋಗದ ವಿರುದ್ದ ಮತಗಳ್ಳತನ ಆರೋಪ ಮಾಡುತ್ತಿರೋ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇಂದು ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಸತ್ತು ಹೋಗಿದೆ ಅಂತ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ slim majority. ಟೆನ್ ಫಿಫ್ಟೀನ್ ಸೀಟ್ಸ್ ವರ್ ರಿಕ್ಡ್ ಅಂಡ್ ವಿ ಸಸ್ಪೆಕ್ಟ್ ಆಕ್ಚುಲಿ ದ ನಂಬರ್ ಇಸ್ ಮಚ್ ಕ್ಲೋಸರ್ ಟು ಸೆವೆಂಟಿ ಏಟಿ ಹಂಡ್ರೆಡ್ ಇಫ್ ಫಿಫ್ಟೀನ್ ಸೀಟ್ಸ್ ವರ್ ರಿಕ್ಡ್ ಹಿ ವುಡ್ ನಾಟ್ ಬಿ ದ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ವೀ ಆರ್ ಗೋಯಿಂಗ್ ಟು ಪ್ರೂಫ್ ಟು ಯು ಲೋಕಸಭೆ ಚುನಾವಣೆಯಲ್ಲೂ ಮತಗಳ ನೋಡುತ್ತೀರಿ ಎಲ್ಲವನ್ನು ಸಾಬೀತು ಮಾಡ್ತೀವಿ ವೀ ಆರ್ ದ ಕಮಿಂಗ್ ಫ್ಯೂ ಡೇಸ್ ಪ್ರೂವ್ ಟು ವಿ ಡೌಟ್ ಇನ್ ದ ಕಮಿಂಗ್ ಫ್ಯೂ ಡೇಸ್ ಹೌ ಎ ಲೋಕಸಭಾ ಎಲೆಕ್ಷನ್ ಕ್ಯಾನ್ ಬಿ ರೆಕ್ಟ್ ಅಂಡ್ ವಾಸ್ ರೆಕ್ಟ್ ಎರಡು ಸಾವಿರದ ಹದಿನಾಲ್ಕರಿಂದಲೂ ನನಗೆ ಅನುಮಾನ ಇತ್ತು ಅಂಡ್ ಆಯ್ ಆಲ್ವೇಸ್ ಹ್ಯಾಡ್ ಸಪೆಷಲ್ ದಟ್ ದೊ ಸಮಥಿಂಗ್ ರಾಂಗ್ ರೈಟ್ ಫ್ರಮ್ ಟೂ ಥೌಸಂಡ್ ಫೋರ್ಟೀನ್ ಅಸೆಂಬ್ಲಿ ಇಲೆಕ್ಷನ್ ಬಿಹಾರದಲ್ಲಿ ವಿಪಕ್ಷ ನಾಯಕರ ಓಟ್ ಡಿಲೀಟ್ ಆಗಸ್ಟ್ ಒಂದರಂದು ಬಿಡುಗಡೆಯಾಗಿರುವ ಬಿಹಾರದ ಕರಡು ಮತಪಟ್ಟಿಯಿಂದ ನನ್ನ ಹೆಸರು ನಾಪತ್ತೆಯಾಗಿದೆ ಅಂತ ಬಿಹಾರದ ವಿಪಕ್ಷ ನಾಯಕ ತೇಜಸ್ವಿ ಯಾದವ್ ಆರೋಪಿಸಿದ್ದಾರೆ ये एप्लीकेशन है मेरा भी नहीं है हम चुनाव कैसे लड़ेंगे अभी तक है तो देखिए ये चुनाव आयोग का एप्लीकेशन है और मेरा ईपीआईसी नंबर हमने इसमें डाला है ईपीआईसी नंबर अगर आप चाहें तो हम बता भी दें आर ए बी टू नाइन वन सिक्स वन टू जीरो ಆಗಸ್ಟ್ ಐದರಂದು ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ಚುನಾವಣಾ ಅಕ್ರಮ ಖಂಡಿಸಿ ಪ್ರತಿಭಟನೆ ಮಾಡುತ್ತಾರೆ ಆದರೆ ಆ ಪ್ರತಿಭಟನೆಗೆ ಅಡ್ಡಿಯಾಗುವ ಹಿನ್ನೆಲೆಯಲ್ಲಿ ಪೊಲೀಸ್ ಸಿಬ್ಬಂದಿ ಹತ್ತಾರು ವರ್ಷಗಳಿಂದ ಬೆಳೆಸಿದ್ದ ಮರಗಳನ್ನು ಕಡಿದ ಗಂಭೀರ ಆರೋಪ ಕೇಳಿಬಂದಿದೆ